ಕಾರಣ ಏನು ಅಂತಂದರೆ ನಮ್ದು ಓವರ್ ಕನ್ಸಂಪ್ಷನ್ ಆಗ್ತಾ ಇದೆ. ನಾವು ಪ್ರತಿಯೊಂದಕ್ಕೂ ಇವಾಗ ಕನ್ಸಂಪ್ಷನ್ ಕನ್ಸಂಪ್ಷನ್ ಅಂತ ಹೇಳಿ ಅಂತ ಜ ಗೌರ್ಮೆಂಟ್ ಅವರು ಎಲ್ಲ ಜನಕ್ಕೆ ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ at the cost of the our own nature ಆಗ್ತಾ ಇದೆ ಅದರಲ್ಲಿ. ಯಾಕಂದರೆ ನಮಗೆ ಕಾಡುಗಳು ಬೇಕು, ಎಲ್ಲ ವನ್ಯಜೀವಿಗಳು ಬೇಕು, ಎಲ್ಲ ಪಶು ಪಕ್ಷಿಗಳು ಬೇಕು. ಅವುಗಳು ಏನಾದ್ರು ಅವುಗಳು ಹಾಳಾದವು ಅಂತಂದರೆ ನಮ್ಮ ಜೀವನನೂ ಕೂಡ ಹಾಳು ಮಾಡ್ದಂಗೆನೇ. ಅದನ್ನು ಯಾರೂ ಕೂಡ ಯೋಚನೆ ಮಾಡ್ತಾ ಇಲ್ಲ. ಜನಗಳು ಹೇಗಾಗ್ಬಿಟ್ಟಿದ್ದಾರೆ ಅಂತಂದರೆ ಬರೀ ಮೊಬೈಲ್ಗೆ ನಮಗೆ ಕರೆಂಟ್ ಬೇಕು, ಮೊಬೈಲಲ್ಲೇ ಇನ್ವಾಲ್ವ್ ಆಗಿದ್ದಾರೆ. ನಮ್ಮ ಇವಾಗ ಅಥವಾ ನಾಳಿನ ಪ್ರ ಪರಿಸ್ಥಿತಿ ಹೇಗಿದೆ ಅನ್ನೋದು ಕೂಡ ಯಾರೂ ಯೋಚನೆ ಮಾಡ್ತಾ ಇಲ್ಲ. ಇದು ತುಂಬಾ ಅನಿವಾರ್ಯ ಕೂಡ ಆಗಿದೆ ಅಂಥದ್ದು. ಯಾಕಂದರೆ ಈಗ ನಾವು ಬದುಕೋದಲ್ಲ, ನಮ್ಮ ಮಕ್ಕಳು ಕೂಡ ಬದುಕಬೇಕಾಗಿದೆ. ಆ್ಯಂಡ್ ಯಾವುದಕ್ಕೂ ಕೂಡ ಸೆಕ್ಯೂರಿಟಿ ಅನ್ನೋದಲ್ಲಿ ಇಲ್ದರೆ ಇರೋದ್ರಿಂದ ನಮಗೆ ನೇಚರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾವು ಬದುಕ್ತಿರೋದೇ ನೇಚರ್ ಮೇಲೆ ಡಿಪೆಂಡ್ ಆಗಿ, ನೇಚರೇ ಇಲ್ಲ ಅಂದರೆ ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ ಲೈಫನ್ನು.
ಇದು ಎರಡು ನಮ್ಮ ಶಿವಮೊಗ್ಗ ಜಿಲ್ಲೆಯ ಶರಾವತಿ ನದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಹೋರಾಟವನ್ನು ಮಾಡ್ತಾಯಿದ್ದೀವಿ ನಾವು. ಇದರಲ್ಲಿ ಎರಡು ಯೋಜನೆಗಳು ಬರ್ತವೆ. ಒಂದು ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಅನ್ನೋದು, ಆಮೇಲೆ ಶರಾವತಿ ನದಿ ತಿರುವು ಯೋಜನೆ ಅನ್ನೋದು. ನದಿ ತಿರುವು ಯೋಜನೆ ಅಂದರೆ ಬೆಂಗಳೂರಿಗೆ ಕುಡಿಯೋ ನೀರನ್ನು ಒಯ್ಯುವ ಯೋಜನೆ. ಪಂಪ್ಡ್ ಸ್ಟೋರೇಜ್ ಅಂತಂದರೆ ಈ ಬೇಡಿಕೆ ಇರೋ ಹೊತ್ತಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಬೆಂಗಳೂರಿಗೆ ಕಳಿಸ್ತಕ್ಕಂಥ ಯೋಜನೆ. ಈ ಎರಡೂ ಯೋಜನೆಗಳು ಪರಿಸರಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಹಾನಿ ಮಾಡ್ತವೆ, ಪರಿಸರವನ್ನು ನಾಶ ಮಾಡ್ತವೆ ಮತ್ತು ಅನವಶ್ಯಕ ಯೋಜನೆಗಳಿವು. ಇದು ಇದರಿಂದ ಯಾವುದೇ ನಾಗರಿಕ ಸಮಾಜಕ್ಕೆ ಯಾವುದೇ ಪ್ರಯೋಜನ ಇಲ್ಲ, ಬದಲಿಗೆ ಹೊರೆಯಾಗ್ತದೆ. ನೀವು ಯಾವುದೇ ಯೋಜನೆಯನ್ನು ನೀವು ಕೈಗೊಳ್ಳಿ ಎತ್ತಿಕೊಳ್ಬೇಕಾದ್ರೆ ಅದರ ಅನುಕೂಲ ಮತ್ತು ಅನಾನುಕೂಲಗಳನ್ನು ನೋಡಬೇಕು. ಈ ಎರಡೂ ಯೋಜನೆಗಳಲ್ಲಿ ಅನುಕೂಲ ಅನ್ನೋದು ಯಾವುದೂ ಇಲ್ಲ, ಎಲ್ಲ ಅನಾನುಕೂಲವೇ ಇದೆ. ಅಲ್ಲಿ ನಮ್ಮ ಶರಾವತಿ ಸಿಂಗಳಿಕ ಅಭಯಾರಣ್ಯದ ಬಹಳ ದಟ್ಟವಾದ ಕಾಡನ್ನು ನಾಶ ಮಾಡ್ತಾ ಇದ್ದಾರೆ. ಅದೇ ಈ ನದಿ ತಿರುವು ಯೋಜನೆಯಿಂದನೂ ಕೂಡ ನದಿಯನ್ನು ಕೊಲ್ತಕ್ಕಂಥ ಯೋಜನೆ. ಇದಕ್ಕಾಗಿ ಏನು ಮಾಡಿದ್ವಿ ಅಂತಂದರೆ, ನಾವು ಶರಾವತಿ ನದಿ ಕಣಿವೆ ಉಳಿಸಿ ಹೋರಾಟ ಒಕ್ಕೂಟ ಅಂಥೇಳಿ ನಾವು ನಾ ಡಿಸೋಜ ಇರ್ಬೇಕಾದ್ರೆ ಅವ್ರನ್ನ ಗೌರವಾಧ್ಯಕ್ಷರನ್ನ ಇಟ್ಕೊಂಡು ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ದುಃಖದ ವಿಚಾರ ಅಂತಂದರೆ ಈ ಸಮಯದಲ್ಲಿ ಅವ್ರು ನಮ್ಮ ಜೊತೆಗೆ ಇಲ್ಲ, ಅವರು ದೈವಾಧೀನರಾಗಿದ್ದಾರೆ. ಅದಕ್ಕೆ ನಾವು ಒಂದು ಸಾಗರ, ಹೊಸನಗರ ಮತ್ತು ಶಿವಮೊಗ್ಗ, ಉತ್ತರ ಕನ್ನಡ ಇವೆಲ್ಲ ಒಟ್ಟುಗೂಡಿಸಿ ಏನು ಇದರಿಂದ ಸಂತ್ರಸ್ತರ ಆಗುವ ಇದನ್ನು ಜಿಲ್ಲೆಗಳು, ತಾಲೂಕುಗಳನ್ನು ಒಟ್ಟುಗೂಡಿಸಿ ಶರಾವತಿ ನದಿ ಕಣಿವೆ ಉಳಿಸಿ ಹೋರಾಟ ಒಕ್ಕೂಟ ಹೊಸನಗರ ಸಾರಿ ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಅಂತ ಮಾಡ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಮೂಲೆಗದ್ದೆ ಮಠದ ಸ್ವಾಮಿಗಳು ಕಾರ್ಯಾಧ್ಯಕ್ಷರಾದರೆ ಅವರ ನಿರ್ದೇಶನದಲ್ಲಿ ನಾವು ಕೆಲಸವನ್ನು ಮಾಡ್ತೀವಿ. ಮುಂದಿನ ಇದು ಮೊದಲನೇ ಹೋರಾಟ. ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಹತ್ತೊಂಬತ್ತನೇ ತಾರೀಕು ಶಿವಮೊಗ್ಗದ ಗೋಪಿ ಸರ್ಕಲ್ನಿಂದ ಅಲ್ಲಿ ಜನರನ್ನು ಸೇರಿ ಮಠಾಧೀಶರು ಬರ್ತಾರೆ, ಎಲ್ಲ ನಾಗರಿಕರು ಬರ್ತಾರೆ, ಸಂಘ ಸಂಸ್ಥೆಯವರು ಬರ್ತಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡ್ತೇವೆ. ಪ್ರತಿಭಟನೆಯನ್ನು ಮಾಡಿ ಅಲ್ಲಿಂದ ನಾವು ಮಹಾವೀರ ಸರ್ಕಲ್ ಬಹುಶಃ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತೇವೆ. ಈ ಯೋಜನೆಯನ್ನು ಶಾಶ್ವತವಾಗಿ ಕೈ ಬಿಡಬೇಕು ಅನ್ನೋದೇ ನಮ್ಮ ಆಗ್ರಹ. ಅದನ್ನು ರಾಜ್ಯ ಪತ್ರದಲ್ಲಿ ಅಥವಾ ಏನು ಗೆಜೆಟಿಯರ್ ಅಂತ ಹೇಳ್ತಿರಲ್ಲ, ಅದರಲ್ಲಿ ಪ್ರಕಟ ಮಾಡಿ ನಮ್ಗೆ ಕೊಟ್ಟರೆ ನಾವು ಈ ಹೋರಾಟವನ್ನು ಕೈ ಬಿಡ್ತೀವಿ. ಇಲ್ಲಾಂದರೆ ಅಲ್ಲಿವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ ಇದನ್ನ.
ಶರಾವತಿ ಭೂ ಅಂತರ್ಗತ ಪಂಪ್ ಸ್ಟೋರೇಜ್ ಘಟಕ ಏನು ಈ ಯೋಜನೆಗೆ ಈಗ ಸರ್ಕಾರ ಹಸಿರು ನಿಶಾನೆಯನ್ನು ತೋರಿಸಿದೆ. ರಾಷ್ಟ್ರೀಯ ವನ್ಯಜೀವಿ ಮಂಡಳಿಯ ಮುಂದೆ ಈ ಅನುಮೋದನೆ ಆಗಲಿಕ್ಕೆ ಸಿದ್ಧವಾಗ್ತಾ ಇದೆ. ಆದರೆ ಇದಕ್ಕೆ ಮುಂಚೆನೇ ಈ ಯೋಜನೆಯ ಕುರಿತು ಸಾಕಷ್ಟು ಕೆಲಸಗಳು ಪ್ರಾರಂಭ ಆಗಿದೆ. ಹಾಗಾಗಿ ನಾವು ಈ ಯೋಜನೆಯನ್ನು ವಿರೋಧಿಸ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಪ್ರೀ ಫಿಸಿಬಿಲಿಟಿ ರಿಪೋರ್ಟ್ ಪ್ರಕಾರ ಈ ಯೋಜನೆ ಯಾಕೆ ಬೇಕು ಅಂತ ಹೇಳಬೇಕಾದ್ರೆ, ಅವರು ನಮ್ಮ ರಾಜ್ಯದ ವಿದ್ಯುತ್ ಬಳಕೆಯ ಒಂದು ಏನು ಲೋಡ್ ಅಂತ ಲೋಡ್ ಕರ್ವ್ ಅಂತೀವಲ್ಲ, ಅದನ್ನು ಉಲ್ಲೇಖಿಸ್ತಾರೆ. ಬೆಳಗ್ಗೆ ಏಳುವರೆಯಿಂದ ಒಂಬತ್ತುವರೆಗೆ ನಮ್ಮಲ್ಲಿ ಲೋಡ್ ಜಾಸ್ತಿ ಇರ್ತದೆ, ಸಪ್ಲೈ ಕಡಿಮೆ ಇರ್ತದೆ, ಸೌರಶಕ್ತಿ ಇನ್ನೂ ಪ್ರಾರಂಭ ಆಗಿರಲ್ಲ. ಅದೇ ರೀತಿ ಸಂಜೆ ನಾಲ್ಕೂವರೆಯಿಂದ ಆರೂವರೆ ತನಕ ಲೋಡ್ ಜಾಸ್ತಿ ಆಗ್ತದೆ, ಸೌರಶಕ್ತಿ ಕಡಿಮೆ ಆಗಿರ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ನಾವು ಈ ಘಟಕವನ್ನು ತಯಾ ಹಾಕ್ತಾ ಇದ್ದೀವಿ. ಇದು ಲೋಡ್ ವಿದ್ಯುತ್ ಉತ್ಪಾದನಾ ಘಟಕ ಅಲ್ಲ, ಲೋಡ್ ಬ್ಯಾಲೆನ್ಸಿಂಗ್ ಘಟಕ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. ಇದು ನಮಗೆ ಬೇಕು ಅಂತ. ಮುಖ್ಯವಾಗಿ ನಮ್ಮ ಪ್ರಶ್ನೆ ಏನು ಅಂತಂದರೆ, ಸರ್ ಸಾರ್ವಜನಿಕರು ಡಿಮ್ಯಾಂಡು ಅಥವಾ ವಾಣಿಜ್ಯ ಶಕ್ತಿಗಳು ನಮಗೆ ಬೇಕು ಅಂತ ಕೇಳಿದಾಗಲೆಲ್ಲ ವಿದ್ಯುತ್ತನ್ನು ಕೊಡೋದು ನಮ್ಮ ಜವಾಬ್ದಾರಿಯೇ ಅನ್ನೋದು ಪ್ರಶ್ನೆ. ಇದು ಯಾಕೆ ಅಂತಂದರೆ, ನಮ್ಮ ಪಶ್ಚಿಮ ಘಟ್ಟ ಒಂದು ಅಪೂರ್ವವಾದ ಕಾಡಿನ ಸಸ್ಯ ಸಂಪತ್ತಿನ ಪ್ರಾಣಿ ಸಂಕುಲದ ಒಂದು ಜೀವ ವೈವಿಧ್ಯತೆಯ ತಾಣ. ರ ಪ್ರಪಂಚದ ಎಂಟು ಹಾಟ್ಸ್ ಬಯೋಲಾಜಿಕಲಿ ಹಾಟ್ಸ್ಪಾಟ್ ಅಂತ ಹೇಳ್ತೀವಿ, ಅದರಲ್ಲಿರುವಂಥ ಒಂದು ಮುಖ್ಯವಾದ ತಾಣ ಈ ಪಶ್ಚಿಮ ಘಟ್ಟ. ಇದನ್ನು ಹಾಳು ಮಾಡಿ ವಾಣಿಜ್ಯ ಬಳಕೆಗೋಸ್ಕರ ವಿದ್ಯುತ್ತನ್ನು ಯಾಗ ಯಾವಾಗ ಬೇಕೋ ಆಗ ಕೊಡಲಿಕ್ಕೋಸ್ಕರ ಈ ಘಟಕವನ್ನು ಹಾಕೋದು ಸರಿಯೇ ಅನ್ನೋದು ಒಂದು ಪ್ರಶ್ನೆ. ಮತ್ತು ಇದು ಬೇಕು ಅಂತಂದಾಗಲ ಇದಕ್ಕೆ ಪರ್ಯಾಯ ಮಾರ್ಗಗಳು ಹಲವಾರಿದೆ, ಅವುಗಳನ್ನು ಯಾಕೆ ನೀವು ಪರಿಗಣಿಸ್ತಾ ಇಲ್ಲ? ಬ್ಯಾಟ್ರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ಗಳು ಈಗಾಗಲೇ ಪ್ರಪಂಚದ ವಿವಿಧ ದೇಶಗಳಲ್ಲಿ ಬಳಕೆಯಲ್ಲಿದ್ದಾವೆ. ನಮ್ಮ ದೇಶದಲ್ಲೂ ಸಹ ಈಗ ಹಲವಾರೆಡೆ ಹಾಕಿದ್ದಾರೆ, ಪಕ್ಕದ ತಮಿಳುನಾಡು ರಾಜ್ಯದಲ್ಲೂ ಈಗ ಹಾಕ್ತಾ ಇದ್ದಾರೆ. ಈ ಬಳಕೆ ಇದನ್ನು ಯಾಕೆ ನಾವು ಬಳಸಿ ಬ್ಯಾಲೆನ್ಸ್ ಮಾಡಬಾರ್ದು ಅನ್ನೋದು ಒಂದು ಪ್ರಶ್ನೆ. ಇನ್ನೊಂದು, ಯಾವ ಸಂದರ್ಭದಲ್ಲಿ ಲೋಡ್ ಜಾಸ್ತಿ ಇರುತ್ತೋ ಆಗನೇ ನಮ್ಮ ದರವನ್ನು, ವಿದ್ಯುತ್ ದರವನ್ನು ಹೆಚ್ಚು ಮಾಡಿದರೆ ಬಳಕೆ ಕಡಿಮೆ ಆಗ್ತದೆ. ಆ ರೀತಿಯಾಗಿಯೂ ಸಹ ನಮ್ಮ ಲೋಡ್ ಬ್ಯಾಲೆನ್ಸಿಂಗ್ ಮಾಡಬಹುದು. ರಾತ್ರಿ ಈಗಾಗಲೇ ನಾವು ಕಡಿಮೆ ದರ ಮತ್ತು ಹಗಲು ಜಾಸ್ತಿ ದರ ಈಗ ಕೈಗಾರಿಕೆಗಳಿಗೆ ಕೊಡ್ತಾ ಇದ್ದೀವಿ. ಅದನ್ನೇ ಮುಂದುವರಿಸ್ಬಿಟ್ಟು ಬೆಳಿಗ್ಗೆ ಮತ್ತು ಸಂಜೆ ಹೆಚ್ಚು ದರವಿಟ್ಟರೆ ಎಷ್ಟೋ ಜನ ವಿದ್ಯುತ್ ಬಳಕೆಯನ್ನು ನಿಲ್ಲಿಸ್ತಾರೆ, ಹಾಗಾಗಿ ಲೋಡ್ ಬ್ಯಾಲೆನ್ಸ್ ಆಗ್ತದೆ ಅನ್ನೋದು ಸಹ ನಮ್ಮ ಒಂದು ಪ್ರಶ್ನೆ. ಇದಕ್ಕೆ ಬಲಿಯಾಗ್ತಾ ಇರುವಂತಹ ಸಾ ಲಕ್ಷಾಂತರ ಸಂಖ್ಯೆಯ ಮರಗಳು, ಕಾಡು ಪ್ರಾಣಿಗಳು ಮತ್ತು ಪಶ್ಚಿಮ ಘಟ್ಟದ ಭೂಗರ್ಭದಲ್ಲಿ ಸುರಂಗಗಳನ್ನು ಕೊರೆದಾಗ ಉಂಟಾಗುವ ಛಿದ್ರಗಳು, ಇವುಗಳಿಂದ ನದಿಗಳು ಬತ್ತುತ್ತೆ, ನಮ್ಮ ಕರಾವಳಿಯ ಜನರ ಬದುಕು ಅಸಹನೀಯವಾಗುತ್ತೆ. ಇದನ್ನೆಲ್ಲ ಪರಿಗಣಿಸಬೇಕು. ಮತ್ತು ಫ್ರ್ಯಾಗ್ಮೆಂಟೇಷನ್, ಇದು ಸಹ ನಾವು ಬಹಳ ಮುಖ್ಯವಾಗಿ ಪರಿಗಣಿಸಬೇಕಾದಂಥ ಒಂದು ಅಂಶ. ಪ್ರಾಣಿಗಳು ವಲಸೆ ಸಹಜವಾದ ಒಂದು ವಿದ್ಯಮಾನ. ಈ ಥರದ ದ ವಿದ್ಯುತ್ ಲೈನಿಗೆ ನೀರು ನೀರಿಗಾಗಿ ನಾವು ಕಾಡುಗಳನ್ನು ಕಡಿತಾ ಹೋದರೆ ಪ್ರಾಣಿಗಳ ಮುಕ್ತ ಸಂಚಾರಕ್ಕೆ ಅಡಚಣೆಯಾಗುತ್ತೆ. ಹಾಗಾಗಿ ಎಲ್ಲ ಅಂಶಗಳನ್ನು ಇಟ್ಟುಕೊಂಡು ನಾವು ಒಟ್ಟಾರೆಯಾಗಿ ಈ ಯೋಜನೆಯನ್ನು ವಿರೋಧಿಸಬೇಕು. ಅದಕ್ಕಾಗಿ ಹತ್ತೊಂಬತ್ತನೇ ತಾರೀಕು ಒಂದು ಬಹಿರಂಗ ಸಭೆ ಶೀನಪ್ಪ ಶೆಟ್ಟಿ ವೃತ್ತದಲ್ಲಿ, ನಂತರ ಡಿ ಸಿ ಅವರಿಗೆ ಮನವಿ ಕೊಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಸಹ ಇದರಲ್ಲಿ ಭಾಗಿಯಾಗಿ ಇಂತಹ ಯೋಜನೆಗಳನ್ನು ನಾವು ವಿರೋಧಿಸಬೇಕು. ಹಣಕಾಸಿನ ದೃಷ್ಟಿಯಿಂದನೂ ಸಹ ಇದು ನಾಲ್ಕು ಸಾವಿರ ಕೋಟಿಯಿಂದ ಪ್ರಾರಂಭವಾಗಿ ಯೋಜನೆ ಪ್ರಾರಂಭವಾಗುವ ಮುನ್ನವೇ ಹತ್ತು ಸಾವಿರ ಕೋಟಿಗೆ ಮುಟ್ಟಿದೆ. ಈ ಪ್ರಾ ಯೋಜನೆ ಮುಗಿಯುವ ಹೊತ್ತಿಗೆ ಇದು ಎಲ್ ಮೂವತ್ತು ಸಾವಿರ ಕೋಟಿ ಆದರೂ ಆಗ್ಬೋದು. ಇದರ ಇದರ ಅರ್ಧಕ್ಕಿಂತನೂ ಕಡಿಮೆ ಭಾಗ ಹಣದಲ್ಲಿ ನಾವು ಬ್ಯಾಟ್ರಿ, ಅಷ್ಟೇ ಸಾಮರ್ಥ್ಯದ ಬ್ಯಾಟ್ರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮನ್ನು ಹಾಕ್ಬೋದು. ಅದು ಕೇವಲ ಆರು ತಿಂಗಳ ಒಂದು ಸಮಯದಲ್ಲಿ ಹಾಕ್ಬೋದು, ಅಳವಡಿಸ್ಕೊಳ್ಬೋದು. ಆ ಈ ರೀತಿಯ ಪರ್ಯಾಯಗಳನ್ನು, ಮಾರ್ಗಗಳನ್ನು ಪರಿಶೋಧಿಸಿ ಅಳವಡಿಸಿಕೊಳ್ಳಿ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈ ಹಿಂದೆ ಕೂಡ ಶರಾವತಿ ನದಿಯ ಕುರಿತು ಹೋರಾಟದಲ್ಲಿ ಬಹಳ ಮುತುವರ್ಜಿ ವಹಿಸಿ ಭಾಗವಹಿಸಿದ್ದು ನಮಗಿನ್ನೂ ನೆನಪಿದೆ. ಶಿವಮೊಗ್ಗದ ಇಡೀ ನಗರ ಕೆಲ ಹೊತ್ತು ಸ್ತಬ್ಧವಾಗಿದ್ದು ಕೂಡ ನಮಗಿನ್ನೂ ನೆನಪಿದೆ. ಪ್ರಾಕೃತಿಕ ಅಸಮತೋಲನದ ಈ ಹೋರಾಟಗಳು, ಅಸಮತೋಲನದ ವಿರುದ್ಧ ಈ ಹೋರಾಟಗಳನ್ನು ನಾವು ರೂಪಿಸ್ತಾ ಇದ್ದೇವೆ. ಹಾಗಾಗಿ ಶಿವಮೊಗ್ಗದ ಜನತೆ ಈಗ ಶರಾವತಿ ನದಿಗೆ ಅಂಟಿಕೊಂಡಿರ್ತಕ್ಕಂತಹ ಈ ಪಂಪ್ಡ್ ಸ್ಟೋರೇಜ್ ವ್ಯವಸ್ಥೆಯನ್ನು ವಿರೋಧಿಸೋದಕ್ಕೋಸ್ಕರ ಮತ್ತೊಮ್ಮೆ ನಾವೆಲ್ಲ ಶಿವಮೊಗ್ಗದ ಜನತೆ ಸೇರೋಣ, ಬನ್ನಿ, ಈ ಹೋರಾಟವನ್ನು ಬಲಪಡಿಸೋಣ. ತಮಗೆಲ್ಲ ನೆನಪಿರಬಹುದು, ಹಿಂದಿನ ಹೋರಾಟಕ್ಕೆ ಸರ್ಕಾರ ಮೌಖಿಕವಾಗಿ ಈ ಯೋಜನೆಯನ್ನು ನಿಲ್ಲಿಸಿತ್ತು. ಆದರೆ ಈಗ ಮತ್ತೆ ಅದು ಒಂದು ರೀತಿಯಲ್ಲಿ ಮತ್ತೊಂದು ರೂಪ ಪಡೆದು ನಮಗೆ ಮತ್ತೆ ಕಂಟಕವಾಗಿ ಬರ್ತಾ ಇದೆ. ಇದನ್ನು ನಾವು ಶಿವಮೊಗ್ಗದ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ನಡೆಸಿ ಶಿವಮೊಗ್ಗದ ಎಲ್ಲ ಸಮಗ್ರ ಜಿಲ್ಲೆಯ ಹೋರಾಟಗಾರರು, ಜನತೆ ಈ ಹೋರಾಟದಲ್ಲಿ ಭಾಗವಹಿಸಬೇಕು.
ಎಷ್ಟು ಎಷ್ಟು ಜನ ನಿರೀಕ್ಷೆ ಸರ್ ಸೇರೋದು? ನಿರೀಕ್ಷೆ ನಿರೀಕ್ಷೆ ಪ್ರತಿಭಟನೆಗೆ ಎಷ್ಟು ಜನ ಸೇರ್ಬೋದು?
ನಾವು ಒಂದು ಕ ಕನಿಷ್ಠ ಒಂದು ಹತ್ತು ಸಾವಿರ ಜನರನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ ಶಿವಮೊಗ್ಗದಲ್ಲಿ.
ಹ್ಞೂ ಹ್ಞೂ.
ಇನ್ನು ಇದು ಈ ಹೋರಾಟಗಳು ಸಾಗರದಲ್ಲಿ ನಡೀತಾ ಇದೆ, ಹೊಸನಗರದಲ್ಲಿ ನಡೆಯುತ್ತೆ. ಹೀಗೆ ನಾವು ವಿವಿಧ ಊರುಗಳಲ್ಲಿ ಈ ಹೋರಾಟವನ್ನು ರೂಪಿಸ್ತಾ ಇದ್ದಾರೆ. ಮತ್ತು ನಾನು ಅಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಮ್ಮ ಮುಂದಿನ ಪೀಳಿಗೆಗೆ ಒಂದು ಶುದ್ಧ ನೀರು, ಶುದ್ಧ ವಾತಾವರಣ ಇರಬೇಕು ಅಂತಂದರೆ ಈ ಶರಾವತಿ ನದಿಯ ಸುತ್ತಮುತ್ತ ನಡೀತಾ ಇರ್ತಕ್ಕಂತಹ ಅಥವಾ ಯಾವುದೇ ನದಿಯ ಸುತ್ತಮುತ್ತ ನಡೀತಾ ಇರ್ತಕ್ಕಂತಹ ಇಂತಹ ಅಭಿವೃದ್ಧಿ ಹೆಸರಿನ ಕಳಂಕಗಳು ಇಲ್ಲವಾಗಬೇಕು. ಮುಂದಿನ ತಲೆಮಾರಿಗೆ ನಾವು ಒಂದಷ್ಟು ಪ್ರಕೃತಿಯನ್ನು ಕಾಪಿಟ್ಟುಕೊಂಡು ಹೋಗಬೇಕು ಅನ್ನೋ ಉದ್ದೇಶದಿಂದ ನಾನು ಮತ್ತೊಮ್ಮೆ ಎಲ್ಲ ಜನತೆಯ ಪರವಾಗಿ, ಜನತೆಗೋಸ್ಕರ.
ಈ ಇವಾಗೇನು ಈಗ ಶರಾವತಿ ಕಣಿವೆನಲ್ಲಿ ಈಗೇನು ಪಂಪ್ಡ್ ಸ್ಟೋರೇಜು ಮತ್ತು ಬೆಂಗಳೂರಿಗೆ ನೀರು ತೊಗೊಂಡು ಹೋಗೋ ಒಂದು ಏನು ಮುನ್ನೆಲೆಗೆ ಬಂದಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಸರಿ ಆಗಿತ್ತು, ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿ ನಿಲ್ಲಿಸಿದ್ವಿ. ಆವಾಗ ಬಿ ಜೆ ಪಿ ಗೌರ್ಮೆಂಟ್ ಇತ್ತು, ಆವಾಗ ಕಾಂಗ್ರೆಸ್ನವ್ರು ನಮ್ಮ ಜೊತೆಗೆ ನಿಂತ್ಕೊಂಡ್ರು. ತದನಂತರ ಅವರು ನಮ್ಮ ಹೋರಾಟದ ನಂತರ ನಿಲ್ಲಿಸಿದ್ರು ಆ ಪ್ರಾಜೆಕ್ಟ್, ಈಗ ಮಾಡಲ್ಲ ಅಂತ. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದೆ, ಇವಾಗ ಏನಂತಾರೆ, ಆವಾಗ ನಮ್ಮ ಜೊತೆ ಕೈ ಜೋಡಿಸಿದವ್ರು ಈಗ ಅವರೇ ಮಾಡೋಕೆ ಹೊರಟಿದ್ದಾರೆ. ಈಗ ಅದನ್ನು ವಿರೋಧಿಸಿ ನಾವು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮತ್ತು ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಎರಡೂ ಜಿಲ್ಲೆಯರು ಸೇರಿ ದೊಡ್ಡ ಮಟ್ಟದಲ್ಲಿ ಮಾಡಬೇಕು. ಶ್ರೀಗಳು ಮತ್ತು ಫಾದರ್ಸ್ಗಳು ಕ್ರಿಶ್ಚಿಯನ್ ಸಮಾಜದಿಂದ ಮತ್ತು ಮುಸ್ಲಿಮಿಂದ ಮೌಲ್ಯಗಳನ್ನ ಇವ್ರನ್ನೆಲ್ಲ ಭೇಟಿಯಾಗಿದ್ವಿ. ಇವರೆಲ್ಲ ನಮ್ಮ ಜೊತೆ ಕೈ ಜೋಡಿಸ್ತಿದ್ದಾರೆ. ಮತ್ತು ಕಾಲೇಜ್ಗಳು, ಮುಖ್ಯವಾಗಿ ನಾವು ಡಿಗ್ರಿ ಕಾಲೇಜನ್ನು ಕಾನ್ಸಂಟ್ರೇಟ್ ಮಾಡಿ ಅವ್ರನ್ನೆಲ್ಲ ಮಾತಾಡ್ಸಿದ್ವಿ. ಅವರೆಲ್ಲ ನಾಡಿದ್ದು ಏನು ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಗೋಪಿ ಸರ್ಕಲಿಂದ ಎಲ್ಲರೂ ಬರ್ತಾರೆ. ಸುಮಾರು ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ಜನ ನಾವು ಟಾರ್ಗೆಟ್ ಮಾಡಿದ್ವಿ. ಇಷ್ಟು ಜನ ನಾವು ಭಾಗವಹಿಸಬೇಕು ಅಂಥೇಳಿ. ಮತ್ತು ಸಂಘ ಸಂಸ್ಥೆಗಳನ್ನ, ಕನ್ನಡ ಪರ ಸಂಘಟನೆಗಳು, ಪರಿಸರ ಕಾರ್ಯಕರ್ತರು ಮತ್ತು ಬೇರೆ ಬೇರೆ ಸಂಘಟನೆಗಳೆಲ್ಲ ಭೇಟಿ ಮಾಡಿ ಎಲ್ಲರೂ ಇದಕ್ಕೆ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದಕ್ಕೆ ಶಿವಮೊಗ್ಗದಲ್ಲಿ ನೇತೃತ್ವ ವಹಿಸಿದ ಬಸವಕೇಂದ್ರ ಗುರುಗಳು ಮತ್ತು ಮೂಲೆಗದ್ದೆ ಹೊಸನಗರ ಮತ್ತು ಬೆಕ್ಕಿನ ಕಲ್ಮಠ ಗುರುಗಳು ಇದನ್ನು ಮುಂದಾಳತ್ವ ವಹಿಸ್ಕೊಂಡಿದ್ದಾರೆ.